ನಮಸ್ತೆ, ನಾನು ನಿಮ್ಮ ಸಿಂಗಿ ಸತೀಶ್, News 23 Karnataka Digital ನಿಂದ. ಇವತ್ತು ಗೋಣಿಕೊಪ್ಪಲ್ನ ಗ್ರಾಮ ಪಂಚಾಯತಿಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ಕೊಡಗು ಜಿಲ್ಲೆ ಮತ್ತು ವಿಕಲಚೇತನ ಹಾಗೂ ಮಕ್ಕಳ ಅಭಿವೃದ್ಧಿ ನಿಗಮ ಹಾಗೂ ವಿವೇಕಾನಂದ ಯೂತ್ ಮೂವ್ಮೆಂಟ್ ಹಾಗೂ ರೋಟರಿ ಸಂಸ್ಥೆ ಮತ್ತು ಗೋಣಿಕೊಪ್ಪಲ್ನ ಗ್ರಾಮ ಪಂಚಾಯತಿಯ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ವಿಕಲಚೇತನ ಹಾಗೂ ವಿಶೇಷ ಚೇತನರಿಗೆ ಹಲವು ಉಚಿತವಾದ ಸಲಕರಣೆಗಳನ್ನ ಕೊಡುವಂತಹ ಒಂದು ಕಾರ್ಯಕ್ರಮ, ಅಂದ್ರೆ ಸಾಧನ ಸಲಕರಣೆಯ ಮೌಲ್ಯಮಾಪನ ಶಿಬಿರವನ್ನ ಇವತ್ತು ಗೋಣಿಕೊಪ್ಪದಲ್ಲಿ ಭಾರಿ ಯಶಸ್ವಿಯಾಗಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಇದರಲ್ಲಿ ಸುಮಾರು ವಿಕಲಚೇತನರು 150ರಿಂದ 200 ಸದಸ್ಯರು ಪಾಲ್ಗೊಂಡು ಇದರ ಒಂದು ಸದುಪಯೋಗವನ್ನ ಪಡ್ಕೊಳ್ತಿದ್ದಾರೆ. ತಾವು ಈಗಾಗಲೇ ನೋಡಿರ್ಬೋದು, ಈ ಗೋಣಿಕೊಪ್ಪಲ್ನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆಗಿರುವಂತಹ ಕುಲ್ಲಚಂಡ ಪ್ರಮೋದ್ ಗಣಪತಿ ಅವರು ನಮ್ಮೊಂದಿಗೆ ಈಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಿದ್ದಾರೆ.
ಪ್ರಮೋದ್ ಗಣಪತಿ, ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಇವತ್ತೊಂದು ಉತ್ತಮ ಕಾರ್ಯಕ್ರಮವನ್ನು ಏನು ನಾವು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಬಹುಶಃ ನನಗೆ ತಿಳಿದಿರೋ ಹಾಗೆ ಇಷ್ಟು ಮಟ್ಟದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಏನು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಕೊಡಗು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಡಗು ಹಾಗೂ ವಿಶೇಷ ಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಕೊಡಗು ಜಿಲ್ಲೆ, ಇದರ ವತಿಯಿಂದ ಕೃತಕ ಅಂಗಾಂಗ ತಯಾರಿಕೆ Corporation of India Bengaluru, Swami Vivekananda Youth Movement Kodagu ಜಿಲ್ಲೆ, ರೋಟರಿ ಕ್ಲಬ್ ಗೋಣಿಕೊಪ್ಪಲು ಹಾಗೂ ಪಂಚಾಯಿತಿ ಸಹಗೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ವೀಕ್ಷಕರೇ, ಈಗಾಗಲೇ ಅಂಗವಿಕಲರ ಈ ಒಂದು ಉಚಿತ ಕೊಡಗು ಜಿಲ್ಲಾ ವತಿಯಿಂದ ನಡೆಸ್ತಿರುವಂತಹ ಒಂದು ಅಂಗವಿಕಲರಿಗೆ ಸಲಕರಣೆಯನ್ನು ಕೊಡುವಂತಹ ಕಾರ್ಯಕ್ರಮದಲ್ಲಿ ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವಂತಹ ಕುಲಚಂಡ ಪ್ರಮೋದ್ ಗಣಪತಿ ಅವರ ನೇತೃತ್ವದಲ್ಲಿ ಭಾರಿ ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದು ಬರ್ತಾ ಇದೆ. ಈಗಾಗಲೇ ನೋಡಿ, ಅಜ್ಜಿಯವರಿಗೆ ಇದಾದಂತ ಸಂದರ್ಭದಲ್ಲಿ ಈ ಗೋಣಿಕೊಪ್ಪಲ್ನ ಆಂಬ್ಯುಲೆನ್ಸ್, ಎರಡು ಆಂಬ್ಯುಲೆನ್ಸ್ ಅನ್ನ ಉಚಿತವಾಗಿ SS groups ಮತ್ತು ಕೂರ್ಗ್ ಎಕ್ಸ್ಪ್ರೆಸ್, ಈ ಎರಡು ಉಚಿತ ಆಂಬ್ಯುಲೆನ್ಸ್ ನಲ್ಲಿ ಸಂಬಂಧಪಟ್ಟಂತ ಯಾರು ವಯೋವೃದ್ಧರಿದ್ದಾರೆ ಅವರನ್ನ ಅವರ ಮನೆಗೆ ಕರೆದುಕೊಂಡು ಹೋಗುವಂತ, ಬಿಟ್ಟು ಬಂದು ಆಗುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಇದನ್ನ ಸಾರ್ವಜನಿಕರು ಬಾರಿ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ.